ಎಲ್ರಿಗೂ ನಮಸ್ಕಾರ, welcome to Doctor Repairs YouTube channel. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದ್ರೆ, ಮೈಕ್ರೋವನಲ್ಲಿ ಸರ್ವೇ ಸಾಧಾರಣವಾಗಿ ಎಲ್ಲ ಮನೇಲೂ ಆಲ್ಮೋಸ್ಟ್ ಈಗ ಯೂಸ್ ಮಾಡೇ ಮಾಡ್ತೀರಾ. ಆದರೆ ಈ ಒಂದು 5 ತಪ್ಪುಗಳನ್ನು ಮಾಡ್ತಿರ್ತಾರೆ. ಏನು ಆ 5 ತಪ್ಪುಗಳು? ಆಲ್ಮೋಸ್ಟ್ ಕೆಲವ್ರ ಮನೆಯಲ್ಲಿ ಆಲ್ಮೋಸ್ಟ್ ಡೆಮೋ ಕೊಟ್ಟಾಗಿ ಹೇಳಿರ್ತಾರೆ, ಈ ಒಂದು 5 ತಪ್ಪುಗಳನ್ನ ಮಾಡಿಬಿಡಿ ಅಂತೇಳಿ. ಸೊ ಯಾವ ಇದೆಲ್ಲ ತಪ್ಪು ಅಂತೇಳಿ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ಹೇಳ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ಯಾವುದೇ ಮೈಕ್ರೋವೇವನ್ನ ನಾವು ಯೂಸ್ ಮಾಡೋದಕ್ಕೆ ಪರ್ಟಿಕ್ಯುಲರ್ಲಿ ಕನ್ಸರ್ನ್ ವೆಸಲ್ಸ್ ಮಾತ್ರ ಯೂಸ್ ಮಾಡಿ ಅಂತ ಹೇಳಿರ್ತಾರೆ. ಎಕ್ಸಾಂಪಲ್, ಮೈಕ್ರೋವೇವ್‌ನಲ್ಲಿ ಯಾವ ವೆಸಲ್ಸ್ ಯೂಸ್ ಮಾಡ್ಬೋದು ಅಂತಂದಾಗ ಬೋರೋಸಿಲ್ ಬೌಲ್ಸ್ ಯೂಸ್ ಮಾಡ್ಬೋದು, ಮೈಕ್ರೋಸೇವ್ ವೆಸಲ್ಸ್ ಯೂಸ್ ಮಾಡ್ಬೋದು. ಏನು ಯೂಸ್ ಮಾಡಬಾರ್ದು ಅಂತ ಬಂದಾಗ aluminium, steel, copper coated, metal item, micro model use ಮಾಡಬಾರ್ದು. ಆದರೆ ಗ್ರಿಲ್ ಅಂಡ್ ಕನ್ವೆನ್ಷನ್ ಯೂಸ್ ಮಾಡಿ ಸ್ಪೆಸಿಫಿಕೇಷನಲ್ಲಿ ನೀವು ಓದಿ ಅದಾದ ನಂತರ ಮಾಡ್ಬೋದು. ಇದಾದ ನಂತರ ನೆಕ್ಸ್ಟ್ ಏನಪ್ಪ ಅಂತಂದರೆ, ಯೂಸ್ ಮಾಡಿದ ನಂತರ ಏನು ಮಾಡಿರ್ತಾರೆ, ಕೆಲವು ಲಿಕ್ವಿಡಿಟಿ ಐಟಮ್ಗಳನ್ನ ಯೂಸ್ ಮಾಡಿದ್ಮೇಲೆ ಮೈಕ್ರೋನಲ್ಲಿ ಹಾಗೆ ಉಳ್ಕೊಂಡ್ಬಿಟ್ಟಿರುತ್ತೆ. ಅದೇನಾಗುತ್ತೆ, ರಸ್ಟ್ ಫಾರ್ಮ್ ಆಗೋ ಚಾನ್ಸಸ್ ಇರುತ್ತೆ. ಎಕ್ಸಾಂಪಲ್, ಯಾವುದೋ ರೆಸಿಪಿ ಮಾಡಿರ್ತಾರೆ, ಅದೆಲ್ಲ ಸಿಡ್ದಿರುತ್ತೆ, ಮೇಲ್ಗಡೆ ಒಂದು ಹೀಟರ್ ಕಾಯಿಲ್ ಇರುತ್ತೆ ನೋಡ್ಕೊಳ್ಳಿ, ಅದನ್ನು ಆಫ್ ಮಾಡಿ ನೀವು ಯಾವಾಗ ಒರೆಸ್ತಾರೆ, ನೀವು ಹಂಗೆ ಬಿಟ್ಟರೆ ಏನಾಗುತ್ತೆ, 100% ರಸ್ಟಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ. ಇನ್ನು ಇದಾದ ನಂತರ ನಿಮ್ಗೆ ಇನ್ನೊಂದು ಏನಪ್ಪ ಅಂತಂದರೆ, ಕೆಲವರು ನಾನು ನೋಡ್ದಂಗೆ ಅದೊಂದು ನನ್ನ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇದು, ಮಗುದು ಮಿಲ್ಕ್ ಬಾಟಲ್ನ ಅದ್ರೊಳಗಡೆ ಹೀಟ್ ಮಾಡೋಕೆ ಹೋಗ್ತಿರ್ತಾರೆ. ಸೊ ಇದ್ರ ಮುಖಾಂತರ ನಾನೇನು ಹೇಳೋದು ಅಂದರೆ, ಮಗು ಬಾಟಲ್ ಹೀಟ್ ಮಾಡ್ತಿದ್ರೆ ಮಿಲ್ಕ್ ಬಾಟಲ್ ಅಂತ ಅದು ಪಾಯಿಂಟ್ ಅಲ್ಲ. ಯಾವುದೇ ನೀವು ವೆಸಲ್ಸ್ ಯೂಸ್ ಮಾಡಿದ್ರೆ ಏರ್ ಟೈಟ್ ಆಗಿರೋ ವೆಸಲ್ಸ್ನ ಯೂಸ್ ಮಾಡಿಬಿಡಿ, ಅದು ಬಸ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಏರ್ ಲಿಡ್ ಫ್ರೀ ಇರಬೇಕು, ಓಪನ್ ಏರ್ ಇರಬೇಕು. ಸೊ ಅಂಥ ಲಿಡ್ಗಳನ್ನ ಯೂಸ್ ಮಾಡಿದಾಗ ಏನಾಗುತ್ತೆ, ನಿಮಗೆ ಬಸ್ಟಿಂಗ್ ಚಾನ್ಸಸ್ಸು ಇರೋದಿಲ್ಲ. ಪ್ಲಸ್ ಯಾವುದೇ ವೆಸಲ್ಸ್ ಯೂಸ್ ಮಾಡಿದ್ರು ಕೂಡ ಏರ್ ಟೈಟ್ ಮಾಡೋಕೆ ಹೋಗ್ಬೇಡಿ, 100% ಬಸ್ಟ್ ಆಗುತ್ತೆ. ಅದಾದಮೇಲೆ ಮೊಟ್ಟೆನ ನೀವು ಎತ್ಕೊಂಡು ಹೋಗ್ಬಿಟ್ಟು ನಾನು ಮೈಕ್ರೋನಲ್ಲಿ ಬಾಯ್ಲ್ ಮಾಡ್ಕೋತೀನಿ ಅಂದರೆ 100% ಬಸ್ಟ್ ಆಗುತ್ತೆ. ಸೊ ಮಾಡೋಕೆ ಹೋಗ್ಬಿಡಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಕಸ್ಟಮರ್ಗಳು ತುಂಬ ನಾನು ನೋಡಿರ್ತೀವಿ, ಆಲ್ಮೋಸ್ಟ್ ನಾವು ಯೂಸ್ ಮಾಡ್ಬೇಕಾದ್ರೆ ಇಲ್ಲ ಡೆಮೋ ಕೊಟ್ಟಾಗ ಇಲ್ಲ ಸರ್ವಿಸ್ ಟೈಮಲ್ಲಿ ನೋಡಿರ್ತೀವಿ. ಕಸ್ಟಮರ್ ಏನು ಮಾಡ್ತಾರೆ, ಫುಡ್ಡೆಲ್ಲ ಏನು ಅಕ್ಯುಮುಲೇಟ್ ಆಗಿರುತ್ತೆ, ಇದಾದ ನಂತರ ಹಂಗೆ ಬ್ಯಾಕ್ ಟು ಬ್ಯಾಕ್ ಅದೇ ಓವನ್ನೇ ಮ್ಯಾಕ್ಸಿಮಮ್ ಅವ್ರ ಕೈಯಲ್ಲಿ ಏನೋ ಒಂದು 5 ವರ್ಷ, 6 ವರ್ಷ, 10 ವರ್ಷದವರೆಗೂ ಸರ್ವೀಸೇ ಮಾಡಿಸಿರಲ್ಲ. ಆಲ್ಮೋಸ್ಟ್ ಏನಾಗಿರುತ್ತೆ, ಕೆಲವೊಂದು ಮನೆಗಳಲ್ಲಿ ಕಾಕ್ರೋಚ್ ಇರೋ ಕಾರಣ ಇವರ ಎಂಟೈರ್ ಮೈಕ್ರೋ ಓವನ್ ಸುತ್ತಾನೂ ನಾವು ಆ ಕ್ಯಾವಿಟಿ ತೆಗೆದಾಗ ಓಪನ್ ಅದನ್ನು ಮೇಲ್ಗಡೆ ಏನು ಶೀಟ್ ಬರುತ್ತೆ ಅದನ್ನು ಕ್ಯಾವಿಟಿ ಅಂತೀವಿ, ಸಾರಿ ಒಳಗಡೆ ಇರೋದನ್ನ ಕ್ಯಾವಿಟಿ ಅಂತೀವಿ, ಮೇಲ್ಗಡೆ ಔಟ್ ಲೇಯರ್ ಅಂತೀವಿ. ಸೊ ಅದನ್ನ ಆ ಕ್ಯಾವಿಟಿ ನೋಡಿದಾಗ ಒಂದು ರಸ್ಟ್ ಹಿಡಿದಿರುತ್ತೆ, ಅದ್ರ ಮೇಲ್ಗಡೆ ಫುಲ್ಲು ಕಾಕ್ರೋಚಸ್ ಫಾರ್ಮ್ ಆಗ್ಬಿಟ್ಟಿರುತ್ತೆ. ಅಂದರೆ ಜಿರಳೆಗಳೆಲ್ಲ ಕುತ್ಕೊಂಡ್ಬಿಟ್ಟಿರುತ್ತೆ. ಇವ್ರು ಇಲ್ಲಿ ಒತ್ತಿದಾಗ ಆ ಜಿರಳೆಗಳು ಸತ್ತಿರುತ್ತೋ ಬದುಕಿರುತ್ತೋ ಇಲ್ಲ ಇನ್ನೊಂದಿರುತ್ತೋ ಅದೆಲ್ಲ ಅಲ್ಲಿ ಉದುರ್ತಾ ಇರುತ್ತೆ. ಇದರಲ್ಲಿ ಆ ಸ್ಮೆಲ್ಲು ಮತ್ತೆ ಫುಡ್ ಅಕ್ಯೂರ್ ಆಗ್ತಿರುತ್ತೆ. ಅದನ್ನ ನೀವೇನಾದ್ರೂ ಇದು ಸರ್ವಿಸ್ ಮಾಡಿಸಿಲ್ಲ ಅಂದರೆ ದಯವಿಟ್ಟು ಫಸ್ಟು ಎಲ್ಲೋ 2 ವರ್ಷ 3 ವರ್ಷ ಆಗಿತ್ತು, ಅಟ್ಲೀಸ್ಟ್ ನಾನು ನನ್ನ ಕಸ್ಟಮರ್ಸ್ಗೆ ನಮ್ಮ ಚಾನಲ್ ವ್ಯೂವರ್ಸ್ಗೆ ಏನು ರೆಕಮೆಂಡ್ ಮಾಡ್ತೀನಿ ಅಂದರೆ, 6 ತಿಂಗಳಿಗೆ 3 ತಿಂಗಳಿಗೆ ಬೇಡ, ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲಿ ಆದರೂ ಕರೆಸಿ ಒಂದು ಜನರಲ್ ಸರ್ವಿಸ್ ಅಂತ ಮಾಡ್ಕೊಳ್ಳಿ. ಸೊ that ಏನು ಮಾಡ್ತಾರೆ, ಮೈಕ್ರೋ ಒಂದೊಂದು ಶೀಟ್ ಏನು ಅಪ್ಪರ್ ಇರುತ್ತೆ ಅದನ್ನೆಲ್ಲ ಓಪನ್ ಮಾಡಿ, ಒಳಗಡೆ ಕ್ಯಾವಿಟಿ ಥ್ರೂ ಒಳಗಡೆ ಏನು ಸ್ಟೀಲ್ ಕ್ಯಾವಿಟಿ ಇರುತ್ತೋ ಅದನ್ನೆಲ್ಲ ಓಪನ್ ಮಾಡಿ ಕ್ಲೀನ್ ಮಾಡಿ, ಇಂಟರ್ನಲ್ ನಿಮ್ಗೆ ಏನು ಕಾಣಿಸುತ್ತೆ ಒಳಗಡೆ ಇಲ್ಲಿ ನೋಡೋಕ್ಕೆ ಚೆನ್ನಾಗೇ ಕಾಣಿಸುತ್ತೆ. ಆದರೆ ಆ ಟಾಪ್ ಓಪನ್ ಮಾಡಿದಾಗ ನಿಮಗೆ ಒಳಗಡೆ ಇರ್ತಕ್ಕಂಥ ಗಲೀಜು, ಜಿರಳೆ, ಇನ್ನೊಂದು ಮತ್ತೊಂದು ಇನ್ಸೆಕ್ಟ್ಸು ಎಲ್ಲ ಅಲ್ಲೇ ಕೂತಿರುತ್ತೆ. ಅದು ನೀವು ಓಪನ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನೀವು ಎಷ್ಟು ಹೈಜಿನಿಕ್ ಆಗಿ ನಿಮ್ಮ ಮೈಕ್ರೋವನಲ್ಲಿ ತಿಂತಾ ಇದ್ದೀರಾ ಅಂತೇಳಿ. ಸೊ ಈ ಒಂದು 5 ಮಿಸ್ಟೇಕ್ನ ನೀವು ಮೈಕ್ರೋವಲ್ಲಿ ಮಾಡಬೇಡಿ. ನಿಮ್ಗೆ ಯಾವುದೇ ರೀತಿಯಾದಂಥ ಡೌಟ್ಸ್ ಇತ್ತು ಅಂದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದಾದ ನಂತರ ಸರ್ ಇದೊಂದು ಡೌಟ್ ಇದೆ, ಇದೊಂದು ಟಾಪಿಕ್ಗೆ ವೀಡಿಯೋ ಮಾಡಿ, ಅದಕ್ಕೂ ಮಾಡ್ತೀನಿ. ಇದಾದ ನಂತರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಶೇರ್ ಬಟನ್ ಪ್ರೆಸ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. Thank you so much. ಇದೇ ರೀತಿ ನಮ್ಮ ವೀಡಿಯೋಗಳನ್ನ ಸಪೋರ್ಟ್ ಮಾಡ್ತಾರೆ. Thank you so much.